ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿ ಇಡೀ ಉತ್ತರ ಲೋಕಸಭೆಯಲ್ಲಿ ಮಿಂಚಿನ ಸಂಚಾರದಲ್ಲಿ ಕೆಲಸ ಮಾಡ್ತಾರೆ. ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಾವು ಮತ್ತೆ ಜೆಡಿಎಸ್ನವರು ಈಗಾಗಲೇ ಸಭೆಗಳು ಮಾಡಿ ಇವತ್ತು ಅಂತಿಮವಾಗಿ ಒಂದು NDA ಕಚೇರಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಭ್ಯರ್ಥಿಗಳಾದಂತಹ ಕುಮಾರಿ ಶೋಭಾ ಕರಂದ್ಲಾಜೆ ಅವರು, ಈ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷ ಆದಂತಹ ಸೋಮಶೇಖರ್ ಅವರು, ಮತ್ತೊಬ್ಬ ಜೆಡಿಎಸ್ನ ಈ ಕ್ಷೇತ್ರದ ಅಧ್ಯಕ್ಷ ಆದಂತಹ ಮುನ್ಸಾವಣ್ಣವರು, ಹಿರಿಯರು ರಾಜ್ಯ ಉಪಾಧ್ಯಕ್ಷರು ಮಾಜಿ ನಗರಸಭಾ ಅಧ್ಯಕ್ಷ ಆಗಿದ್ದಂತ ಅಂದಾರಪ್ಪನವರು, ನಮ್ಮ ಜಿಲ್ಲೆಯ ಅಧ್ಯಕ್ಷ ಆದಂತ ಎಸ್ ಹರೀಶ್ ರವರು, ಮತ್ತೊಬ್ಬ ನಮ್ಮ ಈ ಉತ್ತರ ಲೋಕಸಭೆಯ ಸಂಚಾಲಕರಾದಂತಹ ಸಚ್ಚಿದಾನಂದ ಮೂರ್ತಿಯವರು, ಅನೇಕ ಬಿಜೆಪಿ ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷ ಆಗಿದ್ದಂತ ಮಾಜಿ ಶಾಸಕರಾಗಿದ್ದ ನಾನಾ ನರೇಂದ್ರ ಬಾಬುರವರು, ಇನ್ನು ಎಲ್ಲ ಜೆಡಿಎಸ್ ಮುಖಂಡರು, ಬಿಜೆಪಿ ಮುಖಂಡರು, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಜೆಡಿಎಸ್ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ಮಹಿಳಾ ಮುಖಂಡರು. ನಾವು 1 ಗಂಟೆ ಅಂತ ನಿಗದಿ ಮಾಡಿದ್ವಿ, ತಡ ಆಯಿತು. ಕಾರ್ಯಕ್ರಮಗಳಿಗೆ ಹೋದಾಗ ಸ್ವಲ್ಪ ಸಮಯದ ಅಭಾವ. ಇನ್ನು ಕೇವಲ 17 ದಿವಸಗಳು ಮಾತ್ರ ಇದೆ ಚುನಾವಣೆ. ಅದರಲ್ಲಿ 2 ದಿವಸ ನಮಗೆ ಯುಗಾದಿ, ಹೊಸ ವರ್ಷ. ಬಹಳ ಜನ ಬಹಳ ಅದ್ದೂರಿಯಾಗಿ ಉಗಾದಿ ಹಬ್ಬನ ಆಚರಣೆ ಮಾಡೋ ಪದ್ಧತಿ ಹಿಂದೂ ಸಂಸ್ಕೃತಿಯಲ್ಲಿ ನಾವು ಅಳವಡಿಸ್ಕೊಂಡ್ ಬಂದಿದ್ದೇವೆ. ಈಗಾಗಲೇ ಮುನ್ಷಾವಣ್ಣವರು ಮಾತಾಡಿದ್ರು, ಅಂದಾರಪ್ಪನವರು ಮಾತಾಡಿದ್ರು, ಸೋಮಶೇಖರ್ ಅವರು, ನಮ್ಮ ಸಚ್ಚಿದಾನಂದ ಮೂರ್ತಿ ಅವರು ಮಾತಾಡಿದ್ರು. 2004ರಲ್ಲಿ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಮಾಡಿದ್ವಿ. 80 ಜನ ಬಿಜೆಪಿ ಅವರಿದ್ರು, 40 ಜನ ಜೆಡಿಎಸ್ ಅವರಿದ್ರು. ಕುಮಾರಣ್ಣನವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರು. ಆದ್ರೆ ಅವತ್ತು ದೇವೇಗೌಡರು ಆ ಸಮ್ಮಿಶ್ರಣ ಒಪ್ಪಿರ್ಲಿಲ್ಲ. ಆದ್ರೆ ಇವತ್ತು ಅವರು 60 ವರ್ಷದ ರಾಜಕೀಯದ ಅನುಭವದಲ್ಲಿ ದೇಶದ ಹಿತದೃಷ್ಟಿಯಿಂದ ದೇವೇಗೌಡರು ಒಂದು ನಿರ್ಧಾರನ ತಗೊಂಡು ಈ ರಾಜ್ಯದಲ್ಲಿ NDA ಮೈತ್ರಿಕೂಟದಲ್ಲಿ ಭಾಗಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಸಿ ಒಗಿಬೇಕು ಅನ್ನೋ ದೃಢ ಸಂಕಲ್ಪ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಬೆಳೆದಿದ್ದು ದೇವೇಗೌಡರ ಗಡಿಯಲ್ಲಿ, ದೇವೇಗೌಡರ ನೆರಳಲ್ಲಿ. ಇವತ್ತು ಅಂತ ನಾಯಕರ ಬಗ್ಗೆ ಸಿದ್ದರಾಮಯ್ಯ ಏಕವಚನದಲ್ಲಿ ಮಾತನಾಡ್ತಾನೆ. ಅದಕ್ಕೆ ತಕ್ಕ ಪಾಠ ಈ ಚುನಾವಣೆಯಲ್ಲಿ ನಾವು ನೀವೆಲ್ಲರೂ ಸೇರಿ ಕಲಿಸ್ಬೇಕಾಗ್ತದೆ.
ಅಧಿಕಾರ ರಾಜಕೀಯ ಯಾರಿಗೂ ಶಾಶ್ವತ ಅಲ್ಲ. ಈ ದೇಶನ 800 ವರ್ಷಗಳ ಕಾಲ ಮೊಘಲರು ಆಳಿದ್ರು, 200 ವರ್ಷಗಳ ಕಾಲ ಬ್ರಿಟಿಷರು ಆಳಿದ್ರು. ಆದ್ರೆ 10 ವರ್ಷದಿಂದ ವಿಶ್ವ ಪ್ರಪಂಚ ಭಾರತದ ಕಡೆ ತಿರುಗಿ ನೋಡುವಂತ ಪರಿವರ್ತನೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಭಾರತದಲ್ಲಿ ಪರಿವರ್ತನೆ ಆಗಿದೆ. ಅದಕ್ಕೋಸ್ಕರ ದೇವೇಗೌಡರು ಇವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಸಂದೇಶ ಕೊಟ್ಟಿದ್ದಾರೆ ಕಾರ್ಯಕರ್ತರಿಗೆ, ಹಗಲು ರಾತ್ರಿ ಕೆಲಸ ಮಾಡಿ NDA ಅಭ್ಯರ್ಥಿಗಳ ಗೆಲ್ಲಿಸಿ ಈ ಕಾಂಗ್ರೆಸ್ ಸರ್ಕಾರನ ಕಿತ್ತೊಗೆಯಿರಿ ಅಂತ ಹೇಳಿ ಸಂದೇಶನ ಕೊಟ್ಟಿದ್ದಾರೆ. ನಾನು ಶೋಭಕ್ಕ ದೇವೇಗೌಡರ ಮನೆಗೆ, ಕುಮಾರಣ್ಣನ ಮನೆಗೆ ಹೋಗಿದ್ವಿ. ಕುಮಾರಣ್ಣ ಹೇಳಿದ್ದಾರೆ, ನೀವು ಯಾವತ್ತು ಸಮಯ ಕೇಳಿದ್ರು ಯಶವಂತಪುರ ದಾಸರಳ್ಳಿ ಮಹಾಲಕ್ಷ್ಮಿ ಲೇಔಟ್ಗೆ ಬರ್ತೀನಿ, ನೀವಿಬ್ಬರು ಸೇರಿ ಕನಿಷ್ಠ 1.5 ಲಕ್ಷ ಮತಗಳನ್ನ NDA ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರಿಗೆ ಕೊಡಿಸ್ಬೇಕು ಅಂತ ನಮಗೆ ಕಿವಿ ಮಾತು ಹೇಳಿದ್ದಾರೆ. ಆರೋಗ್ಯ ಮದ್ರಾಸಿಂದ ಬಂದ್ರು, ವಿಶ್ರಾಂತಿ ಪಡಿತಾ ಇಲ್ಲ. ಕಾಂಗ್ರೆಸ್ನವರು ಟೀಕೆ ಮಾಡ್ತಾರೆ ಅದ್ರ ಬಗ್ಗೆ. ಚುನಾವಣೆ ಬಂದಾಗ ಕುಮಾರಸ್ವಾಮಿ ಅವರಿಗೆ ಆರೋಗ್ಯ ಸರಿಯಿಲ್ಲ ಅಂತ ಟೀಕೆ ಮಾಡ್ತಾರೆ. ಇವತ್ತು ಸಿದ್ದರಾಮಯ್ಯ ಬಂದಿದ್ರು ಇಲ್ಲಿಗೆ, ಸಿದ್ದರಾಮಯ್ಯನೋ ಅಭ್ಯರ್ಥಿ ಬಂದಿದ್ರು. ಸಿದ್ದರಾಮಯ್ಯ ಮಾತಾಡ್ತಾ ಇದ್ರಂತೆ, ನಾವು ಎಷ್ಟು ಭಾಗ್ಯಗಳನ್ನ ಕೊಟ್ಟೆ ಹೋದ್ ಸಾರಿ 5 ವರ್ಷಗಳ ಸರ್ಕಾರ ನಮ್ದು, 13 18ರವರೆಗೂ ಎಷ್ಟು ಭಾಗ್ಯಗಳನ್ನ ಕೊಟ್ಟೆ. ನಾನು ಸಿದ್ದರಾಮಯ್ಯನನ್ನು ಕೇಳಕ್ ಇಚ್ಛೆ ಪಡ್ತೀನಿ, ನೀವೆಲ್ಲ ಭಾಗ್ಯಗಳು ಕೊಟ್ರಿ, ನೆಕ್ಸ್ಟ್ ಚುನಾವಣೆ ಹೋದಾಗ ನಿಮ್ಗೆ ಎಷ್ಟು ಮತ ಬಂತು, ಎಷ್ಟು ಸೀಟ್ ಗೆದ್ರಿ ರಾಜ್ಯದಲ್ಲಿ? 77 ಸ್ಥಾನ ಕೇಳಿದ್ರಿ. ಇವತ್ತು ನಿಮಗೆ ಧೈರ್ಯ ಇದ್ರೆ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಿ, ನೀವು 40 ಸೀಟು ಬರಲ್ಲ ಕರ್ನಾಟಕ ರಾಜ್ಯದಲ್ಲಿ, ಆ ಪರಿಸ್ಥಿತಿ ಇದೆ ನಿಮ್ಗೆ. ಸಾಲಗಾರನಾಗಿ ಮಾಡಿದ್ದಾರೆ ರಾಜ್ಯನ, 1,03,000 ಕೋಟಿ ಸಾಲ ಮಾಡಿದ್ದಾರೆ ಇವರು ಭಾಗ್ಯಗಳಿಗೋಸ್ಕರ. ಅದೋ ಗತಿ ರಾಜ್ಯ, ರೈತರಿಗಿಲ್ಲ, ಬೇರೆ ಕೂಲಿ ಕಾರ್ಮಿಕರಿಗಿಲ್ಲ, ಬೇರೆ ಯಾರಿಗೂ ನೆಮ್ಮದಿ ಇದ್ದಂತ ಜೀವನ. ಕುಡಿಯಕ್ಕೆ ನೀರಿಲ್ಲ, ತಮಿಳುನಾಡಿಗೆ ನೀರು ಬಿಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟು.